Saviruchi cooking vlogsಗೆ ಸ್ವಾಗತ. ನಾನಿವತ್ತು ಬದ್ನಿಕಾಯಿ ಪಲ್ಯ ಮಾಡಿ ತೋರಿಸ್ತೀನಿ ರೀ ನಿಮ್ಗೆ, ನೋಡಕತ್ರಿ ಬರ್ರಿ. ನಾ ಮೊದಲಿಗೆ ಉಳ್ಳಾಗಡ್ಡಿ ಹೋಳೀನಿ ರೀ, ಈ ಬದ್ನಿಕಾಯಿ ಹೋತೀನಿ ನೋಡಿರಿ. ಬದ್ನಿಕಾಯಿ ತುಂಬ ಮತ್ತು ಬಾಜುಕಿನ ಮುಳ್ಳು ಅದೆಲ್ಲ ತೆಗೆದು ಹೋಳು ಹೋಳು ಮಾಡ್ತೀನಿ ರೀ. ಬದ್ನಿಕಾಯಿ ಚೆಂದಾಗಿ ನೀಟಾಗಿ ಎಲ್ಲ ಇದು ಮಾಡಿ ಹೋಳು ಮಾಡಿ ಅವು ನೀರಾಗ ಹಾಕ್ತೀನಿ ರೀ. ಈಗ ಆಲ್ರೆಡಿ ತೊಳ್ಕೊಂಡು ತೊಗೊಂಡೀನಿ ನಾನು ಬದ್ನಿಕಾಯಿ. ಈಗ ಚಂದ ಇದು ಮಾಡ್ತೀನಿ ನೋಡಿರಿ, ತೆಳ್ಳಗಾಗಿ ಹೋಳ್ಕೊಬೇಕ್ರಿ ಈ ಥರ. ಬದ್ನಿಕಾಯಿ ಪಲ್ಯ ರೊಟ್ಟಿ ಒಳಗೆ ಈ ಹೋಳ್ಗೆ ಅದು ಮಾಡಿದಾಗ ಮಸ್ತ್ ಹತ್ತದ ರೀ. ಹೋಳ್ಗೆ ಜೊತೆ ನೆನ್ಸ್ಕೊಳಕ್ಕೆ ಮಸ್ತ್ ಹತ್ತದ. ಈಗ ನೀರಾಗ ಒಗಿತೀನಿ ನೋಡಿರಿ ಬದ್ನಿಕಾಯಿ ಹಾಗೆ ಹೋಳಿ. ನೀರಾಗ ಒಗೆದ್ರೆ ಇದು ಆಗಂಗಿಲ್ಲ ರೀ, ಕಡ್ಯಾಕಿಟ್ರೆ ಕಪ್ಪಾತಾವೆ ರೀ, ನೀರಾಗ ಒಗೆದ್ರೆ ಬೆಳ್ಳಗಿರ್ತಾವೆ ರೀ, ಚಲೋ ಇರ್ತಾವೆ ರೀ, ಒಗರಾಗಂಗಿಲ್ಲ ರೀ ಪಲ್ಯ. ಹೀಗಾಗಿ ನಾನು ನೀರಾಗ ಹಾಕಿ ತೊಳೆದು ಮಾಡ್ತೀನಿ ರೀ. ಹೋಳಾಕತ್ತೀನಿ ನೋಡಿರಿ ಬದ್ನಿಕಾಯಿ ಎಲ್ಲ ಅನ್ನದ ಜೊತೆ ಇದ್ರ ಜೊತೆ ಎಲ್ಲ ಚಲೋ ಹತ್ತದ ರೀ. ಈಗ ನಾ ಮೊದಲಿಗೆ ಎಲ್ಲ ಹೋಳಿ ಇಟ್ಕೊಂಡೀನಿ ರೀ. ಟೊಮೆಟೊ, ಕೊತ್ತಂಬರಿ, ಉಳ್ಳಾಗಡ್ಡಿ ಎಲ್ಲ ಹೋಳೀನಿ ರೀ. ಈ ಸದ ಒಂದು ಪ್ಯಾನ್ ಇಟ್ಟೀನಿ ರೀ. ಪ್ಯಾನ್ನಾಗ ಎಣ್ಣೆ ಹಾಕೀನಿ ರೀ, ಸಾಸ್ವೆ ಹಾಕೀನಿ ರೀ. ಸಾಸ್ವೆ ಸಿಡಿಲಿಕತ್ತಾವ ನೋಡಿರಿ ಈಗ. ಮತ್ತು ಕರಿಬೇವು ಹಾಕ್ತೀನಿ ನೋಡಿರಿ. ಕರಿಬೇವು ಆದಿಂದ ಉಳ್ಳಾಗಡ್ಡಿ ಹಾಕಕತ್ತೀನಿ ರೀ. ಉಳ್ಳಾಗಡ್ಡಿ ಚಂದ ಬೇಯ್ಬೇಕು ರೀ, ಜರ ಸಣ್ಣ ಇಡ್ಬೇಕು ರೀ, ಲೋ ಫ್ಲೇಮ್ ಇಡ್ಬೇಕು ರೀ. ಅಂದ್ರೆ ಉಳ್ಳಾಗಡ್ಡಿ ಚಂದ ಬೇಯ್ತಾವೆ ರೀ, ಇಲ್ಲಾಂದ್ರೆ ಜೋರು ಇಟ್ರೆ ಹೊತ್ತಾವೆ ರೀ, ಹೈ ಫ್ಲೇಮ್ ಇಟ್ರೆ ಹೊತ್ತಾವೆ ರೀ. ಹೀಗಾಗಿ ಚಂದಾಗಿ ಅವು ಪದ್ರ ಪದ್ರ ಉಳ್ಳಾಗಡ್ಡಿ ಹೋಳೀನಿ ರೀ, ಅವು ಮಸ್ತ್ ಬೇಯ್ಬೇಕು ರೀ, ಎಲ್ಲ ಚಂದ ಕರಗ್ಬೇಕು ರೀ. ಈಗ ನೋಡಿರಿ, ಈಗ ಆಗ್ಯಾವ ನೋಡಿರಿ ಎಲ್ಲ ಉಳ್ಳಾಗಡ್ಡಿ ಮಸ್ತ್ ಬೆಂದಾವ ನೋಡಿರಿ. ಈ ಥರ ನೀವು ಇದು ಮಾಡ್ಕೊರಿ, ಚಂದ ಬೇಯಿಸ್ಬೇಕು ರೀ. ಅಂದ್ರೆ ಉಳ್ಳಾಗಡ್ಡಿ ಚಂದ ಇದು ಆತಾವೆ ರೀ, ಫ್ರೈ ಆಕ್ಕಾವ ರೀ. ಮತ್ತು ಬದ್ನಿಕಾಯಿ ಒಳಗೆ ಮಸ್ತ್ ಹತ್ತಾವೆ ರೀ. ಈ ಥರ ಉಳ್ಳಾಗಡ್ಡಿ ಜಾಸ್ತಿ ಹಾಕ್ಬೇಕು ರೀ. ಬದ್ನಿಕಾಯಿ ಎಷ್ಟು ಇರ್ತಾವೆ ಉಳ್ಳಾಗಡ್ಡಿನೂ ಅಷ್ಟೇ ಹಾಕ್ಬೇಕು ರೀ, ಅಂದ್ರೆ ಪಲ್ಯ ಮಸ್ತ್ ಆತದ ರೀ. ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕಿದೆ ನೋಡಿರಿ ನಾನು. ಎಣ್ಣೆ ಜರ ಚಂದ ಹಾಕಿದ್ರೆ ಮಸ್ತ್ ಆತದ ರೀ, ಎಣ್ಣೆ ಎಣ್ಣೆ ಕಲರ್ಫುಲ್ ಆತದ ರೀ. ನೋಡಿರಿ ಈಗ ಹೆಂಗೆ ಮಾಡತ್ತೀನಿ, ಚಂದ ಬೇಯಾಕತ್ತಾವ ನೋಡಿರಿ. ನಿಮಗೆ ಏನಾರ ಬದ್ನಿಕಾಯಿ ಅಡ್ಗಾಯಿ ಎಣ್ಗಾಯಿ ಪಲ್ಯ ಬೇಕಾದ್ರೆ ನನಗೆ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ, ನಾನು ನಿಮಗೆ ಮಾಡಿ ತೋರಿಸ್ತೀನಿ ಬದ್ನಿಕಾಯಿ ಅಡ್ಗಾಯಿ ರೀ. ಈಗ ಟೊಮೆಟೊ ಹಾಕೀನಿ ನೋಡಿರಿ. ಟೊಮೆಟೊ ಹಾಕಿ ಚಂದಾಗಿ ಅದನ್ನು ಫ್ರೈ ಮಾಡ್ಬೇಕು ರೀ. ಈಗ ಅರ್ಶಿಣ ಪುಡಿ ಹಾಕಕತ್ತೀನಿ ನೋಡಿರಿ. ಅರ್ಶಿಣ ಅಚ್ಚ ಖಾರದ ಪುಡಿ ಹಾಕಿದೆ ನೋಡಿರಿ, ಹಾಕೀನಿ. ಎಲ್ಲ ಚಂದ ಇದು ಆಗ್ಬೇಕು ರೀ. ಮಸಾಲೆ ಖಾರ ಹಾಕ್ತೀವಿ ರೀ ನಾವು ಈ ಕಡೆ. ನಿಮಗೆ ಮಸಾಲೆ ಖಾರದ ರೆಸಿಪಿ ಬೇಕಾದ್ರೂ ಅದನ್ನ ಕಮೆಂಟ್ ಒಳಗೆ ತಿಳಿಸ್ರಿ, ನಾನು ನಿಮಗೆ ಮಾಡಿ ತೋರಿಸ್ತೀನಿ ರೀ. ಉಪ್ಪು ಹಾಕಕತ್ತೀನಿ ನೋಡಿರಿ, ರುಚಿಗೆ ತಕ್ಕಷ್ಟು.
ಹಾಕಿ ಚೆಂದಾಗೆ ಫ್ರೈ ಮಾಡ್ಬೇಕು ರೀ ಮಸ್ತ್ನಾಗಿ. ಟೊಮೆಟೊ ನಾವು ಒಂದು ತೊಗೊಂಡೇನಿ ರೀ, ಯಾಕಂದ್ರೆ ನಾನು ಸ್ವಲ್ಪ ಹುಣ್ಚಿನ ರಸನೂ ಹಾಕ್ತೀನಿ ರೀ ಅದಕ್ಕೆ. ಹುಣ್ಸಿನ್ಕಾಯಿನೂ ನೆನೆಹಾಕಿಟ್ಟೀನಿ ರೀ. ಈಗ ಬದ್ನಿಕಾಯಿ ಹಾಕಕತ್ತೀನಿ ನೋಡಿರಿ. ಹುಣ್ಸಿನ ರಸ ಹಾಕಿದ್ರೆ ಮಸ್ತ್ ಆಗ್ತದೆ ರೀ, ಹುಳಿ ಹುಳಿ ಟೇಸ್ಟ್ ಆಗ್ತದೆ ರೀ. ಈ ಬದ್ನಿಕಾಯಿ ಹಾಕಿ ಚೆಂದಾಗೆ ಫ್ರೈ ಮಾಡ್ಬೇಕು ರೀ. ಈಗ ಇದು ಫ್ರೈ ಮಾಡತ್ತೀನಿ ನೋಡಿರಿ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ನಾನು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನೋಡಿರಿ ಹೆಂಗೆ ಮಾಡತ್ತೀನಿ. ನಿಮಗೆ ಯಾವಾರ ರೆಸಿಪಿ ಬೇಕಾದ್ರೆ ನನಗೆ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ, ನಾ ಆ ರೆಸಿಪಿ ನಿಮಗೆ ಮಾಡಿ ತೋರಿಸ್ತೇನೆ ರೀ. ನೀವು ಈ ಥರ ಪಟ್ನೆ ಬೇಕಾದ್ರೆ ಬದ್ನಿಕಾಯಿ ಪಲ್ಯ ಈ ಥರ ನೀವು ಮಾಡ್ಕೊಂಡು ತಿನ್ಬೋದು ರೀ. 5 ನಿಮಿಷನ್ಯಾಗ ಆಗ್ತದೆ ರೀ ಇದು ಪಲ್ಯ. ಏನು ಮಾಡಬೇಕು ಪಲ್ಯಕ್ಕೆ ಅಂಥೇಳಿ ಯೋಚನೆ ಮಾಡ್ಕೊತ ಕುಂದ್ರದಿಲ್ಲ ರೀ. ಬದ್ನಿಕಾಯಿ ಇದ್ದಂದ್ರೆ ಈ ಥರ ಮಾಡ್ಬೇಕು. ನಾವು ಹುಣ್ಸಿನ ರಸ ಹಾಕಕತ್ತೀನಿ ನೋಡಿರಿ. ಒಂದು ಟೊಮೆಟೊ ಹಾಕೊಂಡೇನಿ ರೀ, ಹುಣ್ಸಿನ ರಸನೂ ಸ್ವಲ್ಪ ಹಾಕೊಂಡೇನಿ ರೀ. ಅಂದ್ರೆ ಮಸ್ತ್ ಆಕ್ಕದ ರೀ. ಒಂದು ಸ್ವಲ್ಪ ಬಿರುಸು ಮೂಡಿನ ಮೇಲೆ ತೆಗಿಬೇಕು ರೀ, ಜಾಸ್ತಿ ಕುದ್ಸಿದ್ರೆ ಭಾಳ ಗಿಂಜಿ ಆಗ್ತದೆ ರೀ. ಸ್ವಲ್ಪ ಎಣ್ಣೆಯಾಗ ಉಮ್ಗೊಯ್ಸಿ ಇದು ಮಾಡ್ಬೇಕು ರೀ. ಕೊತ್ತಂಬರಿ ಹಾಕಕತ್ತೀನಿ ನೋಡಿರಿ. ಜರ ಬಿರ್ಸು ಮೂಡಿನ ಮೇಲೆ ತೆಗೆದ್ರೆ ಪಲ್ಯ ಚಂದ ಆಗ್ತದೆ ರೀ, ಎಣ್ಣೆ ಎಣ್ಣೆ ಕಾಣಿಸ್ತದೆ ರೀ. ನೋಡಿರಿ ಕೊತ್ತಂಬರಿ ಹಾಕೀನಿ ರೀ. ಮೊದಲೇ ಹಾಕಿದ್ರೆ ಎಲ್ಲ ಕೊತ್ತಂಬರಿ ಕಲರ ಚೇಂಜ್ ಆಗ್ತದೆ ರೀ, ಅಷ್ಟು ಎಲ್ಲ ಎಣ್ಣೆಯಾಗ ಸುಟ್ಟು ಹೋಗ್ತದೆ ರೀ. ಈ ಮ್ಯಾಲೆ ಹಾಕೀನಿ ನೋಡಿರಿ ನಾ ಕೊತ್ತಂಬರಿ. ಈ ಥರ ಹಾಕಿ ಚಂದ ಇದು ಮಾಡ್ಬೇಕು ರೀ, ಫ್ರೈ ಮಾಡ್ಬೇಕು ರೀ. ಎಲ್ಲ ಚಂದ ಕಲ್ಕೋತದ ರೀ, ಖಾರ ಉಪ್ಪು ಮಸ್ತ್ ಕಾಣಕತ್ತದಲ್ಲ ರೀ. ಈ ಥರ ಮಾಡಿರಿ, ಮನ್ಯಾಗ ಎಲ್ಲರಿಗೆ ಇಷ್ಟ ಆಗ್ತದೆ ರೀ ಇದು. ದಿಢೀರತ್ತ ಮಾಡೋದು ಬದ್ನಿಕಾಯಿ ಪಲ್ಯ. ಶೇಂಗಾದ ಪುಡಿ ಹಾಕಕತ್ತೀನಿ ನೋಡಿರಿ. ಶೇಂಗಾ ಸಣ್ಣ ಮಾಡಿ ಒಂದು ಸ್ವಲ್ಪ ಶೇಂಗಾದ ಪುಡಿ ಹಾಕಿದ್ರೆ ಮಸ್ತ್ ಆಗ್ತದೆ ರೀ. ನೋಡಿರಿ ಈ ಥರ ಚಂದ ತಿರುಗ್ಬೇಕು ರೀ. ಅಮಾಸೆ ಹುಣ್ಣಿಮೆಗೆ ರೀ ಎಣ್ಣೆ ಹಚ್ಚಿ ಚಪಾತಿ ಹೋಳ್ಗೆ ಅದು ಮಾಡಿರ್ತೀವಲ್ಲ ರೀ, ಚಪಾತಿ ಜೊತೆ ಎಣ್ಣೆ ಹಚ್ಚಿ ಚಪಾತಿ ಜೊತೆ ಕಾಂಬಿನೇಷನ್ ಪಲ್ಯ ಮಸ್ತ್ ಆಗ್ತದೆ ರೀ ಇದು ಬದ್ನಿಕಾಯಿ ಪಲ್ಯ. ಹೀಗಾಗಿ ಅಮಾಸೆ ಹುಣ್ಣಿಮೆ ಬಂದ್ರೆ ಹೋಳ್ಗೆ ಮಾಡಿದಾಗ ಒಂದು ಫಿಕ್ಸ್ ಬದ್ನಿಕಾಯಿ ಪಲ್ಯನೇ ಉತ್ತರ ಕರ್ನಾಟಕ ಸೈಡ. ಹೀಗಾಗಿ ನಾವು ಮಾಡ್ತೀವಿ ರೀ ಬದ್ನಿಕಾಯಿ ಪಲ್ಯ ಅಂದ್ರೆ ಭಾಳ ಇಷ್ಟ ರೀ ಈ ಕಡೆ. ಬದ್ನಿಕಾಯಿ ಎಣ್ಗಾಯಿ ಅದು ಇದು ಮಾಡೋದು ಇದು ಭಾಳ ಇಷ್ಟ ರೀ. ಈಗ ಮುಚ್ಚಿಡ್ತೀನಿ ನೋಡಿರಿ, ಲೋ ಫ್ಲೇಮ್ ಇಟ್ಟು ಮುಚ್ಚಿಡ್ತೀನಿ ರೀ, ಚಂದ ಕುದೀತದೆ ರೀ. ಈಗ ನೋಡಿರಿ ಕುದ್ದದ ನೋಡಿರಿ ಹೆಂಗೆ ಕುದ್ದದ, ಮಸ್ತ್ ಆಗ್ಯದಲ್ಲ ರೀ. ಈ ಥರ ಚಂದ ಕುದಿಬೇಕು ರೀ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿರಿ. ನಂದು ಹೆಂಗೆ ಆಗ್ಯದ ಅನ್ನೋದು ನೀವು ಮಾಡ್ಕೊಂಡು ತಿಂದು ನನ್ನ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ನೋಡಿರಿ ಎಷ್ಟು ಭಾರಿ ಆಗ್ಯದ ಪಲ್ಯ, ಕಲರ್ಫುಲ್ ಆಗೈತಿ. ಈ ಥರ ನೀವು ಒಮ್ಮೆ ಟ್ರೈ ಮಾಡಿರಿ. ಇದು ಅನ್ನದ ಜೊತೆನೂ ಮಸ್ತ್ ಕಾಂಬಿನೇಷನ್ ರೀ, ಮಸ್ತ್ ಹತ್ತದ. ನೀವು ಒಮ್ಮೆ ಟ್ರೈ ಮಾಡಿರಿ.